ಸಕ್ಕರೆ ನಗರಿ ಮಂಡ್ಯದಲ್ಲಿ ಮತ್ತೊಂದು ವಿವಾದ ತಾರಕಕ್ಕೇರ್ತಾ ಇದೆ. Mandya ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ನಿರ್ಮಾಣ ಮಾಡಿರುವಂಥ ಹನುಮ ಧ್ವಜ ತೆರವುಗೂ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಇದನ್ನ ವಿರೋಧಿಸಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಮತ್ತು ಜೊತೆಗೆ ಗ್ರಾಮಸ್ಥರು ಕೂಡ ಇಡೀ ರಾತ್ರಿ ಪ್ರತಿಭಟನೆ ಕುಳಿತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಹನುಮ ಧ್ವಜವನ್ನ ತೆರವು ಮಾಡಬಾರ್ದು ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನಿವಾಗ ಕೆರಗೋಡು ಗ್ರಾಮದಲ್ಲಿದ್ದೀನಿ. ನನ್ನ ಹಿಂಭಾಗ ಏನು ಕಾಣ್ತಾ ಇದೆ, ನೂರ ಎಂಟು ಅಡಿ ಕಂಬದ ಮೇಲೆ ಹನುಮ ಧ್ವಜವನ್ನ ನಿರ್ಮಾಣ ಮಾಡಿರುವಂಥದ್ದು. ಅಂದ್ರೆ ಕಳೆದ ನಲವತ್ತು ವರ್ಷಗಳಿಂದಲೂ ಕೂಡ ಈ ಒಂದು ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಹನುಮ ಧ್ವಜ ಇತ್ತು. ಆದರೆ ಇತ್ತೀಚೆಗೆ ಅದನ್ನು ತೆರವು ಮಾಡಿ ನೂರ ಎಂಟು ಅಡಿ ಪೋಲನ್ನು ನಿರ್ಮಾಣ ಮಾಡಿ ಅದರ ಮೇಲ್ಭಾಗದಲ್ಲಿ ಹನುಮ ಧ್ವಜವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ಥಳೀಯವಾದಂಥ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಒಂದು ರೆಸಲ್ಯೂಷನ್ ಅನ್ನು ನಿರ್ಮಾಣ ಮಾಡಿ ಒಪ್ಪಿಗೆಯನ್ನು ಕೂಡ ಪಡೆದು ಅದನ್ನು ನಿರ್ಮಾಣ ಮಾಡಿರುವಂಥದ್ದು. ಆದರೆ ಏಕಾಏಕಿ ಸಾರ್ವಜನಿಕ ಸ್ಥಳದಲ್ಲಿ ಈ ಒಂದು ಕಂಬವನ್ನು ನಿರ್ಮಾಣ ಮಾಡಿ ಹನುಮ ಧ್ವಜವನ್ನು ಹಾಕಿದ್ದಾರೆ ಅಂತೇಳಿ ಅಧಿಕಾರಿಗಳು ನಿನ್ನೆ ತೆರವು ಕೂಡ ಬರ್ತಾರೆ. ಸಾಕಷ್ಟು ವಿರೋಧವನ್ನು ಕೂಡ ಇಲ್ಲಿನ ಸ್ಥಳೀಯರು ವ್ಯಕ್ತಪಡಿಸ್ತಾರೆ. ಹೀಗಾಗಿ ಇಡೀ ರಾತ್ರಿ ಇಲ್ಲಿನ ಗ್ರಾಮಸ್ಥರು ಕೂಡ ಪ್ರತಿಭಟನೆ
ಪ್ರಕಾಶ್ ರಾವ್ ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ಎಕರೆಗೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಕೂಡ ಕುಳ್ತಾರೆ. ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಕೂಡ ಪ್ರತಿಭಟನೆ ಕೂಡ ಕೂರ್ತಾ ಇರುವಂತದ್ದು. ಜೊತೆಗೆ ಹೀಗಾಗಿ ಏಕಾಏಕಿ ಮಧ್ಯರಾತ್ರಿಯಲ್ಲಿ ಸಂಬಂಧಪಟ್ಟಂತ ಎ ಸಿ ಹಾಗೂ ತಹಸೀಲ್ದಾರ್ ಕೂಡ ಈ ಒಂದು ಸ್ಥಳಕ್ಕೆ ಬಂದು ಆ ಧ್ವಜವನ್ನ ತೆರವು ಮಾಡಬೇಕು ಅಂತೇಳಿ ಮುಂದಾಗ್ತಾರೆ. ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿ ಸಾಕಷ್ಟು ಮಳೆ ಮಹಿಳೆಯರು, ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಗ್ರಾಮಸ್ಥರು ಎಲ್ಲರೂ ಕೂಡ ಈ ಒಂದು ಧ್ವಜದ ಮುಂಭಾಗದಲ್ಲಿ ಶ್ರೀರಾಮನ ಒಂದು ಭಾವಚಿತ್ರವನ್ನ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಕೂಡ ತೆರವನ್ನ ಮಾಡಬಾರದು ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಸದ್ಯದ ಮಟ್ಟಿಗೆ ಗ್ರಾಮ ಬೂದಿ ಮುಚ್ಚದ ಕೆಂಡದಂತಿದೆ. ಇಡೀ ಗ್ರಾಮದ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕಲ್ಪಿಸಿದ್ದಾರೆ. ರಕ್ತವನ್ನ ಕೊಡ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಹನುಮ ಧ್ವಜವನ್ನ ತೆರವು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಇರುವಂತದ್ದು. ನೀವು ನೋಡ್ತಾ ಇರಬೇಕು, ಇಲ್ಲಿ ಕಾಂಗ್ರೆಸ್ ಶಾಸಕರ ವಿರುದ್ಧನೂ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಾನು ಇಲ್ಲಿ ಪ್ರತಿಭಟನೆ ಕುಳಿತಿರುವಂತ ಅವ್ರ ಜೊತೆನೂ ಕೂಡ ಮಾತಾಡಿಸ್ತೀನಿ. ಸರ್, ಈಗ ಏನು ಪ್ರಮುಖವಾಗಿ ವಿವಾದ, ಯಾಕಾಗಿ ರಾತ್ರಿ ಎಲ್ಲ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ? ಮೊದಲನೇದಾಗಿ ಹೇಳುವಂತಂದ್ರೆ ಇಲ್ಲಿ ನೋಡಿ, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ನೋಡಿ ನೋಡಿ ಪ್ರಭು ಶ್ರೀರಾಮಚಂದ್ರನ ಏನು ಸ್ಥಾಪನೆ ಆಯ್ತ ಸ್ಥಾಪನೆ ಆಯ್ತಲ್ಲ, ಉದ್ಘಾಟನೆ ಆಗಿದ್ದ ಸಂದರ್ಭದಿಂದ ನಾವು ಬಿಫೋರ್ ಯಾವುದೇ ಏನೇ ಏನು ಧ್ವಜ ಧ್ವಜನ ಏನು ಮಾಡಬೇಕು ಅನ್ನೋದು, ಹಾರಿಸ್ಬೇಕು ಅನ್ನೋದು ಒಂದು ಪರ್ಮಿಷನ್ನ ನಾವು ಡಿ ಸಿಯಿಂದ ತೆಗೆದುಕೊಂಡಿದ್ವಿ. ಹಾಗೆ ಗ್ರಾಮ ಪಂಚಾಯತಿ ಮೆಂಬರ್ ಸದಸ್ಯರು ಎಲ್ಲರೂ ಇನ್ನು ಅನುಮತಿ ತೆಗೆದುಕೊಂಡೇ ಈ ಒಂದು ಧ್ವಜ ಧ್ವಜಾರೋಹಣವನ್ನು ಮಾಡಿದ್ದೀವಿ. ಏನು ನಾವು ಏಕಾಏಕಿ ನಿನ್ನೆ ಬಂದು ಧ್ವಜಾರೋಹಣ ತೆಗಿಬೇಕು ಅನ್ನೋದೊಂದು ಸಂಕಲ್ಪನ ಇಟ್ಕೊಂಡು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಖಂಡಿತವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಧ್ವಜಾರೋಹಣ ತೆಗೆಯೋಕ್ಕೆ ಬಿಡೋದಿಲ್ಲ. ಇದಕ್ಕೆ ನೇರವಾಗಿ ಶಾಸಕರು, ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಗಣಿಗ ಅವರು ಹಾಗೂ ಸಚಿವರು ಇದಕ್ಕೆ ಸ ಹೊಣೆ ಉಸ್ತುವಾರಿ ಸಚಿವರು ಹೊಣೆಯಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಏನೋ ತೆಗೆದ್ರೆ ಇದು ಉದ್ದು ಉಗ್ರವಾದ ಪ್ರತಿಭಟನೆ ಜಿಲ್ಲಾದ್ಯಂತ ಮತ್ತು ರಾಜ್ಯಾದ್ಯಂತ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ಈಗ ಇಲ್ಲಿ ಎಷ್ಟು ದಿನದಿಂದ ಇತ್ತು, ಈಗ ಏಕಾಏಕಿ ಯಾಕೆ ತೆರವು ಮಾಡಬೇಕು ಅಂತ ಹೇಳಿ ಇದು ಮಾಡ್ತಿದ್ದಾರೆ ಅಂತ?
ಸರ್, ಈಗ ರಾಮಮಂದಿರ ಏನು ಉದ್ಘಾಟನೆ ಆಯಿತು, ಆ ದಿವಸದಿಂದ ಇದು ಕಂಬ ಇದೆ. ನಲ್ವತ್ತು ವರ್ಷದಿಂದ ಹಳೆ ಕಂಬ ಹಳೆ ಕಂಬ ಇತ್ತು. ಈಗ ಹೊಸದಾಗಿ ಅದನ್ನ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡು ಇದನ್ನ ಹೊಸದಾಗಿ ಸ್ಥಾಪನೆ, ಧ್ವಜನ ಸ್ಥಾಪನೆ ಮಾಡಿದ್ದಾರೆ. ಇದರಲ್ಲಿ ಯಾರದೇ ಇಲ್ಲಿ ಎಲ್ಲ ಸಮಾಜದ ಮುಖಂಡರಾಗಿರ್ಬೋದು, ಇಲ್ಲಿ ಸ್ಥಳೀಯ ಲೀಡ್ರ್ ಆಗಿರ್ಬೋದು, ಎಲ್ಲರನ್ನ ಅವರ ಅನುಮತಿ ತೊಗೊಂಡೆ, ಪಂಚಾಯತಿ ಅನುಮತಿ ತೊಗೊಂಡೆ ಇಲ್ಲಿ ಮಾಡಿರೋದು. ಇಲ್ಲಿ ಕೆಲ ಕೆಲ ಕಿಡಿಗೇಡಿಗಳ ಕೃತ್ಯದಿಂದ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಉಸ್ತುವಾರಿ ಸಚಿವರ ನೇರ ನೇರ ಇನ್ವಾಲ್ವ್ ಆಗಿರೋದ್ರಿಂದ ಈ ಈ ಈ ಥರ ಆಗಿದೆ ಸರ್.
ಸರ್, ಈಗ ನಿನ್ನೆನೂ ಕೂಡ ಸಾಕಷ್ಟು ಅಧಿಕಾರಿಗಳು ಬಂದಿದ್ರು, ಮಧ್ಯರಾತ್ರಿ ಕೂಡ ಎ ಸಿ ತಹಸೀಲ್ದಾರ್ ಎಲ್ಲರೂ ಕೂಡ ಬಂದಿದ್ದಾರೆ. ತೆರವು ಮಾಡೇ ಮಾಡ್ತಿದ್ದು ಸಾರ್ವಜನಿಕ ಸಾರ್ವಜನಿಕ ಸ್ಥಳದಲ್ಲಿ ನಿರ್ಮಾಣ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಿ
ಸರ್? ಇದು ಯಾವುದೇ ಕಾರಣಕ್ಕೂ ತೆರವು ಮಾಡುವಂಥ ಪ್ರಶ್ನೆಯೇ ಬರುವುದಿಲ್ಲ. ಇಲ್ಲಿ ನಿನ್ನೆಯಿಂದ ನಿನ್ನೆ ರಾ ನಿನ್ನೆ ರಾತ್ರಿ ತುಂಬ ಜನ ಇಲ್ಲಿ ಮೂವತ್ತೈದು ಜನ ಇಲ್ಲಿ ನಮ್ಮ ಹುಡುಗರು ಮಲ್ಕೊಂಡಿದ್ದು, ಕಾಯ್ಕೊಂಡಿದ್ದು ಬಾವುಟನ. ರಾತ್ರಿ ಎರಡು ಗಂಟೆಗೆ ಸರಿಸುಮಾರು ಈ ತಾ ಈ ತಹಸೀಲ್ದಾರರು ಆಗ್ಬೋದು, ಪೊಲೀಸ್ ಅಧಿಕಾರಿಗಳಾಗ್ಬೋದು, ತುಂಬ ಜನ ಇಲ್ಲಿ ಬಂದು ಇಲ್ಲಿ ತೆಗೆಯೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ನಮ್ಮ ಮುಖಂಡರಿಗೆಲ್ಲ ನಾವು ಕರ್ಸ್ಕೊಂಡು ಇವಾಗ ನಾವಿಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದೀವಿ. ಈ ಪ್ರತಿಭಟನೆ ನಿನ್ನೆಯಿಂದ ನಡೀತಿದೆ, ಆದರೆ ಸ್ಥಳೀಯ ಶಾಸಕರು ಇನ್ನೂ ಇಲ್ಲಿ ಬಂದಿಲ್ಲ. ಸ್ಥಳೀಯ ಶಾಸಕರಾಗ್ಬೋದು, ಸ್ಥಳೀಯ ಸ ಜಿಲ್ಲಾ ಸಚಿವರಾಗ್ಬೋದು, ಯಾರೂ ಬಂದಿಲ್ಲ. ಆ ಕಾರಣ ಅವ್ರು ಹಿಂದೆ ಎತ್ಕೊಂಡಿದ್ದು ಕುಮ್ಮಕ್ಕು ಕೊಟ್ಕೊಂಡು ಕೆಲಸಗಳನ್ನ ಮಾಡಿಸ್ತಿದ್ದಾರೆ. ದಯವಿಟ್ಟು ಈ ಕೆಲಸನ ಇಲ್ಲಿಗೆ ಬಿಡಬೇಕು. ನಾವು ರಕ್ತ ಕೊಟ್ಟೆ ಹೊರತು ಬಾವುಟವನ್ನು ಕೆಳಗಿಳಿಸೋಕೆ ಬಿಡೋದೇ ಇಲ್ಲ. ಇದಂತೂ ಇಲ್ಲಿ ಇಲ್ಲಿ ಇರುವಂಥ ಹಿಂದೂ ಸಮಾಜ ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಿದ್ದಾರೆ.
ಸರ್, ಈಗ ಏನ್ ಹೇಳ್ತಾರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿ ಹಾಕೋದಿಕ್ ಬರೋದಿಲ್ಲ ಅಂತ ನೆನ್ನೆ ಬಂದು ಇ ಒ ಕೂಡ ಹೇಳ್ತಾರೆ, ಅಧಿಕಾರಿಗಳು ಕೂಡ ಬಂದು ಹೇಳ್ತಾ ಇದ್ದಾರೆ.
ಈಗ ಅವರು ಶನಿವಾರ ಭಾನುವಾರ ರಜೆ ಇದೆ ಅಂತಲೇ ಅದನ್ನು ಗುರಿಯಾಗಿಟ್ಕೊಂಡಿದ್ದಾರೆ. ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂಥದ್ದು ಇದ್ದೀವಿ. ಈಗ ಸ್ಥಳೀಯ ಪಂಚಾಯಿತಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಈಗಾಗಲೇ ಪರ್ಮಿಷನ್ ಕೊಟ್ಟಿದ್ದಾರೆ. ಹಿಂದೆ ನಲ್ವತ್ತು ವರ್ಷದಿಂದ ಇದ್ದಂಥ ಇದು ಧ್ವಜಸ್ತಂಭ, ಈಗ ಅದನ್ನು ರಿನೋವೇಷನ್ ಮಾಡಿ ಒಂದು ಚೆನ್ನಾಗಿ ಮಾಡಿರುವಂಥದ್ದು ಅಷ್ಟೇ ಬಿಟ್ಟರೆ ನಾವಾಗ ನಾವೇ ಮಾಡಿರುವಂಥದ್ದಲ್ಲ. ಹಾಗೂ ಇದನ್ನು ತೆರವು ಮಾಡ್ತಾರೆ ಅಂದರೆ ಎಲ್ಲ ನಗರಗಳಲ್ಲೂ ಭಾಳಷ್ಟು ಕಡೆಗಳಲ್ಲೂ ಬೇರೆ ಕೋಮ್ನವರು ಕೂಡ ಇದನ್ನು ಆ ಥರ ಬಾವುಟಗಳು ಹಾಕೋರು ನಾವು ನೋಡಿದ್ದೀವಿ. ಅವ್ರನ್ನೆಲ್ಲ ತೆರೆಸೋಕೆ ಹೋಗ್ತಾರೆ ಇವರು. ಇಲ್ಲಿ ಗ್ರಾಮಸ್ಥರು ಇಲ್ಲಿ ದೇವಸ್ಥಾನದ ಮುಂದ್ಗಡೆ ಹಾಕಿರುವಂಥದ್ದನ್ನು ನಲ್ವತ್ತು ವರ್ಷದ ಹಳೆ ಸ್ತಂಭವನ್ನು ಇವರು ಕಿತ್ತಾಕಕ್ಕೆ ಬಂದಿರುವಂಥದ್ದು ರಾಜಕೀಯ ಪ್ರೇರಿತವಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಕಾಂಗ್ರೆಸ್ನ ದುರಾಡಳಿತ ಮತ್ತು ಹಿಂದೂ ವಿರೋಧಿ ಧೋರಣೆನೇ ಕಾರಣ. ಎಮ್ ಎಲ್ ಎ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು Mandya M L A Ravikumar ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯ ಸ್ವಾಮಿ ಅವರು ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಗ್ರಾಮಸ್ಥರ ಭಾವನೆಗಳಿಗೆ ತಕ್ಕಂತೆ ಅವ್ರು ನಡ್ಕೋಬೇಕು, ಇಲ್ಲವರೆ ಬರುವಂಥ ದಿನಗಳಲ್ಲಿ ಅವರು ಈ ತಕ್ಕ ಪರಿಣಾಮವನ್ನು ಎದುರಿಸ್ತಾರೆ.
ಇದಿಷ್ಟು ಕೂಡ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿರುವಂತಹ ಅವರು ಆಗ್ರಹಿಸ್ತಿರುವಂಥದ್ದು. ಯಾವುದೇ ರೀತಿ ಇಲ್ಲಿ ವಿವಾದ ಇರಲಿಲ್ಲ, ನಲವತ್ತು ವರ್ಷಗಳಿಂದಲೂ ಕೂಡ ಹನುಮ ಧ್ವಜ ಇತ್ತು. ಆದ್ರೆ ಈಗ ಏಕಾಏಕಿ ಕುಮ್ಮಕ್ಕನ್ನ ಕೊಟ್ಟು ಈ ಒಂದು ಧ್ವಜವನ್ನ ತೆರವು ಮಾಡೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ರಕ್ತವನ್ನ ಕೊಡ್ತೇವೆ, ಪ್ರಾಣವನ್ನ ಕೊಡ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಧ್ವಜವನ್ನ ತೆರವು ಮಾಡೋದಕ್ಕೆ ಬಿಡೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, Mandya.